ಎಲ್ರಿಗೂ ನಮಸ್ಕಾರ. K P S C December ಇಪ್ಪತ್ತೊಂಬತ್ತನೇ ತಾರೀಕು ನಡೆದಂತಹ ಪರೀಕ್ಷೆಗೆ ಕೀ ಆನ್ಸರ್ಗಳನ್ನ ಬಿಡುಗಡೆ ಮಾಡಿತ್ತು. ಅದಕ್ಕೆ ತಕರಾರುಗಳೇನಾದರೂ ಇದ್ರೆ ಸಲ್ಲಿಸಿ ಅಂತ ಅವಕಾಶವನ್ನು ಕೂಡ ಕೊಟ್ಟಿತ್ತು. ಈಗ ಪರಿಷ್ಕೃತವಾದಂತಹ ಕೀ ಆನ್ಸರ್ಗಳನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಕನ್ನಡ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ. ತುಂಬ ದೊಡ್ಡ ಮಟ್ಟದ ಘೋರ ಅನ್ಯಾಯವನ್ನ ಸದರಿ ಸಂಸ್ಥೆ ಮಾಡಿದೆ. ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ನ್ಯಾಯಾಂಗಕ್ಕೂ ಕೂಡ ಅವಮಾನವನ್ನು ಮಾಡಿತ್ತು. ಹಾಗೇನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸೆಪ್ಟೆಂಬರ್ ಎರಡನೇ ತಾರೀಕು ಆದೇಶಿಸಿದಂತೆ ಕನ್ನಡ ವ್ಯಾಕರಣ ದೋಷ ಇಲ್ಲದೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಅಂತ ಹೇಳಿದ ಮಾತಿಗೂ ಕೂಡ don't care ಅಂದಿತ್ತು. ಇದಕ್ಕೆ ಕಾರಣ ಏನು ಗೊತ್ತಿಲ್ಲ. ಬಹುಶಃ ಕೆ ಪಿ ಎಸ್ ಸಿಯಲ್ಲಿ ಹಿಂದಿ ವಾಲಾಗಳ ದರ್ಬಾರ್ ನಡೆದಿದೆ. ಅಮಾಯಕ ವಿದ್ಯಾರ್ಥಿಗಳು ಬೀದಿ ಪಾಲಾಗ್ತಾ ಇದ್ದಾರೆ. ಕನ್ನಡ ಕಲಿತ್ರೆ ಕರ್ನಾಟಕದಲ್ಲಿ ಉದ್ಯೋಗ ಬಹುಶಃ ಇನ್ ಮುಂದೆ ಸಿಗಲ್ಲ ಅನ್ಸುತ್ತೆ. ಕನ್ನಡ ವಿದ್ಯಾರ್ಥಿಗಳ ಕತ್ತನ್ನ ಕೆ ಪಿ ಎಸ್ ಸಿ ಹಿಚುಕ್ತಾ ಇದೆ. ಯಾಕೆ ಸರ್ ಇಷ್ಟೊಂದು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಮಾಡೋ ಕೆಲಸ ಇಲ್ವಾ ನಿಮಗೆ? ಕೆ ಪಿ ಎಸ್ ಸಿ ಇದನ್ನೇ ಮಾಡುತ್ತೆ ಸರ್, ನಿಮ್ಗೆ ಯಾಕೆ ಇದ್ರ ತಕರಾರು ಅಂತ ಅಂದ್ರೆ ವಿದ್ಯಾರ್ಥಿಗಳ ಗಮನ ಇಟ್ಕೊಂಡು ನೋಡಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ರೆ ಒಂದೇ ಒಂದು ಚಿತ್ರದಲ್ಲಿ ನಾನು ತೋರಿಸ್ಬಿಡ್ತೀನಿ ನಿಮ್ಗೆ. ಮೊದಲು ಈ ಚಿತ್ರ ನೋಡಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕನ್ನಡದಲ್ಲಿದೆ, ಇಂಗ್ಲಿಷ್ನಲ್ಲಿ ಬಿ ಡಿ ಎ ಅಂತ ಇದೆ. ಸೊ ಇಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕನ್ನಡ ಊರುಗಳು ಇಲ್ಲಿದೆ ಅಥವಾ ಆ ಪ್ರದೇಶಗಳು, ಇಂಗ್ಲಿಷ್ ಪ್ರದೇಶಗಳ ಹೆಸರು ಇಲ್ಲಿದೆ. ಇಂಗ್ಲಿಷ್ ಓದೋಕ್ ಬರೋನ್ ಈ ಕಡೆ ಹೋಗ್ಬೇಕಂತೆ, ಕನ್ನಡ ಓದೋಕ್ ಬರೋನ್ ಈ ಕಡೆ ಹೋಗ್ಬೇಕಂತೆ. ಇದೇನೋ ಈ ಒಂದು ಮ್ಯಾಪ್ನಲ್ಲಿ ಈ ತರ ಆಗಿದೆ. ಆದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ ಈ ತರ ಆದಾಗ ಆ ವಿದ್ಯಾರ್ಥಿ ಪರಿಸ್ಥಿತಿ ಏನಾಗಿರಬಾರ್ದು? ಅದಕ್ಕೋಸ್ಕರನೇ ನಾವು ಇಷ್ಟೊಂದು ಹಠಾತ್ ತೊಟ್ಕೊಂಡು ಇದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಹೊರತು ಯಾವುದೇ ರೀತಿಯ ಸ್ವಾರ್ಥ ನಮಗಿಲ್ಲ, ಇಲ್ಲ, ಇಲ್ವೇ ಇಲ್ಲ. ಬಟ್ ಈ ತರ ಕನ್ನಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದ್ರೆ ಸಹಿಸ್ಕೊಂಡು ಹೇಗಿರೋಣ ನಾವಿಲ್ಲಿ? ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟಣೆ ಅಂತ ಮಾಡ್ತಾರೆ. ಕೆಳಗಡೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಸೂಚನೆ: ಪರಿಷ್ಕೃತ ಕೀ ಉತ್ತರಗಳು ಪ್ರಕಟಿಸಿದ ನಂತರ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ಸಲ್ಲಿಸುವಂತಹ ಯಾವುದೇ ಮನವಿ ಆಕ್ಷೇಪಣೆಗಳನ್ನ ಪರಿಗಣಿಸಲಾಗುವುದಿಲ್ಲ ಅಂತ ಇವ್ರು ಹೇಳಿದ್ದಾರೆ. ಆದ್ರೆ ಎಲ್ಲರೂ ಗಮನ ಇಟ್ಕೊಂಡು ಕೇಳಿ, ಎಲ್ಲಿಗೆ ಬಂತು ಸರ್, ಎಲ್ಲಿಗೆ ಬಂತು ಇದರ ವಿರುದ್ಧ ಪ್ರತಿಭಟನೆ ಅಂತ ಕೆಲವೊಬ್ರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಇದರ ವಿರುದ್ಧ ಶ್ರೀ ಕೃಷ್ಣ ಅವರ ನೇತೃತ್ವದಲ್ಲಿ ಕೆ ಎ ಟಿಗೆ ಹೋಗಲಾಗಿದೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ. ಕರ್ನಾಟಕದ ಖ್ಯಾತ ನ್ಯಾಯವಾದಿಗಳು ಈ ಪ್ರಕರಣವನ್ನ ಕೈಗೆತ್ಕೊಂಡಿದ್ದಾರೆ. ಕೆ ಪಿ ಎಸ್ ಸಿ ವಿರುದ್ಧ ಕಾನೂನಾತ್ಮಕವಾದಂತಹ ಹೋರಾಟ ಇವತ್ತು ನಡೀತಾ ಇದೆ. ಕೆ ಪಿ ಎಸ್ ಸಿ ಪ್ರಕಟಿಸಿರುವಂತಹ ಕೀ ಉತ್ತರಗಳಲ್ಲಿ ಸುಮಾರು ಏಳು ಪ್ರಶ್ನೆಗಳಲ್ಲಿ ಮೊದಲನೇ ಪತ್ರಿಕೆಯಲ್ಲಿ ಒಂದು ಮೂರು, ಎರಡನೇ ಪತ್ರಿಕೆಯಲ್ಲಿ ಒಂದು ಎರಡು, ಕೇವಲ ಐದಗಳಿಗೆ ಮಾತ್ರ ಕೃಪಾಂಕವನ್ನು ಕೊಡಲಾಗಿದೆ. ನಾವ್ ಹೇಳಿದ್ದು ಸುಮಾರು ಎಪ್ಪತ್ತೊಂಬತ್ತು ಪ್ರಶ್ನೆಗಳಲ್ಲಿ ದೋಷ ಇದೆ. ಅದರಲ್ಲಿ ಮೂವತ್ತೈದರಿಂದ ನಲವತ್ತಂತೂ ತುಂಬಾ ಗಂಭೀರವಾದಂತಹ ದೋಷಗಳು, ಕನ್ನಡ ವ್ಯಾಕರಣ ಪದಗಳ ಅರ್ಥನೇ ಆಗಲ್ಲ, ಆ ಥರ ಮಾಡಿ ಇಟ್ಟಿದ್ದೀರಿ ಅಂತ ಹೇಳಿದ್ರು ಕೂಡ ಕೆ ಪಿ ಎಸ್ ಸಿ ಇವತ್ತು ತಲೆ ಕೆಡಿಸ್ಕೊಂಡಿಲ್ಲ. ಹಾಗಂತ ನಮಗೆ ಸೋಲಾಗುತ್ತಾ? ನಿಜಕ್ಕೂ ಇಲ್ಲ. ನಮಗೆ ನ್ಯಾಯಾಲಯದಲ್ಲಿ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ತುಂಬಾ ಪಾಸಿಟಿವ್ ಆಗಿ ನಡೀತಾ ಇದೆ ನಮ್ಮ ಪ್ರತಿಭಟನೆ. ಸೊ ಇದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ನಾವಿನ್ ನಮ್ಮಿಂದ ಎಷ್ಟು ಸಾಧ್ಯ ಆಗಷ್ಟೋ ಅಷ್ಟಂತೂ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಆರ್ಥಿಕವಾಗಿಯೂ ಕೂಡ. ಶ್ರೀ ಕೃಷ್ಣ ಅವರ ಎರಡು ನಂಬರ್ಗಳನ್ನ ಕೊಟ್ಟಿದ್ದೀನಿ, ಜೊತೆಗೆ ಸಂತೋಷ್ ಮರೂರವರ ನಂಬರನ್ನು ಕೂಡ ನಾನಿಲ್ಲಿ ಕೊಟ್ಟಿದ್ದೀನಿ. ಈ ನಂಬರ್ಗಳಿಗೆ ಯಾರು ಕನ್ನಡ ಪ್ರೇಮಿಗಳಿದ್ದೀರಿ, ನಿಮಗೆ ಕೈ ಮುಗಿದ್ಕೊಂಡು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಹಿಂದೆ ಕರ್ನಾಟಕ ರಾಜ್ಯ ರಚನೆ ಆಗುವಂತಹ ಸಂದರ್ಭದಲ್ಲಿ, ಕನ್ನಡದ ಪ್ರದೇಶಗಳನ್ನ ಒಗ್ಗೂಡಿಸುವಂತಹ ಸಂದರ್ಭದಲ್ಲಿ ಸಕ್ಕರೆ ಬಾಳಾಚಾರ್ಯ ಅಂತವರು ಧಾರವಾಡದಲ್ಲೆಲ್ಲ ಮನೆ ಮನೆಗೆ ಹೋಗಿ ಭಿಕ್ಷೆ ಎತ್ತಿದ್ದಾರೆ. ನಾವು ಯೂಟ್ಯೂಬ್ನಲ್ಲಿ ಭಿಕ್ಷೆ ಎತ್ತೋಕ್ ನಮಗೇನು ಆ ಯಾವುದೇ ರೀತಿಯ ಸಂಕೋಚ ಇಲ್ಲ, ಯಾಕಂದ್ರೆ ಇದು ನಮ್ಮ ನಾಡಿನ ಪ್ರಶ್ನೆ, ನಮ್ಮ ನುಡಿಯ ಪ್ರಶ್ನೆ. ಈ ಮೂರು ನಂಬರ್ಗಳಿಗೆ ದಯವಿಟ್ಟು ನಿಮ್ಮಿಂದ ಎಷ್ಟಾಗುತ್ತೋ ಅಥವಾ ಇವುದ್ರಲ್ಲಿ ಯಾವ್ದಾದ್ರು ಒಂದು ನಂಬರ್ಗೆ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಧನ ಸಹಾಯ ಮಾಡಿ. ಯಾರು ಶ್ರೀಮಂತರಿದ್ದಾರೆ ನಿಮ್ ನಿಮ್ಮ ಊರಲ್ಲಿ ಹೋಗಿ ದಯವಿಟ್ಟು ಕೇಳಿ. ನಿಜಕ್ಕೂ ಕೂಡ ತುಂಬಾ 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 ಗಂಭೀರವಾಗಿ ಈ ಒಂದು ಪ್ರಕರಣದ ವಿರುದ್ಧ ಕೆ ಎ ಟಿಯಲ್ಲಿ ಹೋರಾಡಲಾಗ್ತಾ ಇದೆ. ಸೊ ಮುಂದಿನ ಹಿಯರಿಂಗ್, ಈಗಾಗಲೇ ಎರಡು ಹಿಯರಿಂಗ್ ಮುಗಿದಿದೆ, ಮಾರ್ಚ್ ಒಂದನೇ ತಾರೀಕಿಗೆ ಮುಂದಿನ ಹಿಯರಿಂಗ್ ಇದೆ. ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇಲ್ಲಿ ನ್ಯಾಯವಾದಿಗಳು ಏನಿದಾರಲ್ಲ, ನಮ್ಮ ಪರವಾಗಿರುವಂತ ನ್ಯಾಯವಾದಿಗಳು ಕೆ ಪಿ ಎಸ್ ಸಿನ ಈಗಾಗಲೇ ಹಲವಾರು ಸಾರಿ ಸೋಲಿಸಿದ್ದಾರೆ, ನೆನ್ಪಿಟ್ಕೊಳ್ಳಿ. ವೈಯಕ್ತಿಕವಾಗಿ ಅವರು ಕೂಡ ಕನ್ನಡ ಭಾಷೆಗಾಗಿರುವಂತಹ ಅನ್ಯಾಯವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಹೋರಾಡ್ತಾ ಇದ್ದಾರೆ. ಸೊ ಇದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇನ್ ಏನ್ ಪ್ರಾಬ್ಲಮ್ ಆಗಿದೆ ಸರ್ ನೋಡೋಣ, ಇಲ್ಲಿ ತೋರಿಸ್ತೀನಿ ಬನ್ನಿ. ಇವ್ರು ಕೊಟ್ಟಿರುವಂತಹ ಗ್ರೇಸ್ ಮಾರ್ಕ್ಸ್ ಗಳನ್ನ ನೋಡಿದ್ರೆ ಗ್ರೇಸ್ ಮಾರ್ಕ್ಸ್ ಇದಕ್ಕೆ ಸಿಕ್ಕಿದೆ ಗುತ್ತಿಗೆದಾರರಿಗೆ. ಹೌದು, ಇದರಲ್ಲಿ ಸಂಪೂರ್ಣವಾಗಿ ಮಿಸ್ಟೇಕ್ ಆಗಿತ್ತು. ಇನ್ನು ಮೀನಾ ಬಜಾರ್ಗೆ ಅವರು ಗ್ರೇಸ್ ಮಾರ್ಕ್ಸ್ ಕೊಟ್ಟಿಲ್ಲ, ನಾಲ್ಕನೇ ಪ್ರಶ್ನೆ ಅಂತ ಹೇಳಿದ್ದಾರೆ, ಅದರಲ್ಲಿ ನಾಲ್ಕನೇ ಆಪ್ಷನ್ ಅಂತ ಹೇಳಿದ್ದಾರೆ ಉತ್ತರ. ಇನ್ನು ಸಂವಿಧಾನದ ವಿಧಿ ಇಡೀ ಪ್ರಶ್ನೆನೇ ಅರ್ಥ ಆಗಲ್ಲ ಅಂತ ಹೇಳಿದ್ವಿ, ಆದ್ರೆ ಇದರಲ್ಲಿ ಉತ್ತರವನ್ನು ಕೊಟ್ಬಿಟ್ಟಿದ್ದಾರೆ ಇವರು ಎರಡನೇದು ಮಾತ್ರ ಅಂತ ಹೇಳಿ. ಆಮೇಲೆ ಇದಕ್ಕೆ ನಮ್ಮ ತಕರಾರು ಏನೂ ಇರಲಿಲ್ಲ. ಸೊ ಹೊಸ ಮಿಸ್ಟೇಕ್ ಸಿಕ್ಬಿಟ್ಟಿದೆ ಇವ್ರ ಬಳಿನೇ ಇಲ್ಲಿ. ಓಕೆ, ನಮಗಿಂತ ಒಂದ್ ಮೂರ್ನಾಲ್ಕು ಹೊಸ ಮಿಸ್ಟೇಕ್ಗಳನ್ನೇ ಅವರೇ ಪಾಪ ಪತ್ತೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಇದು ನೋಡಿ, ವಿಶ್ವಸಂಸ್ಥೆ ಆಗಿತ್ತಲ್ವಾ, ವರ್ಲ್ಡ್ ಬ್ಯಾಂಕ್ ಆಗ್ಬೇಕಾಗಿತ್ತು ಅಂತ ಹೇಳಿದ್ವಿ. ಸೊ ಇದು ಕೂಡ ಗ್ರೇಸ್ ಮಾರ್ಕ್ ಸಿಕ್ಕಿದೆ ಇಲ್ಲಿ. ಆಮೇಲೆ ಕರ್ನಾಟಕದಿಂದ ಮಿಜೋರಾಂ ಅವ್ರಿಗೆ, ಸೊ ಇಲ್ಲಿ ಎರಡು ಮೂರು ನಾಲ್ಕು ಯಾವ್ದಾದ್ರು ಕೊಟ್ಟಿದ್ರು ಕೂಡ ಅಂಕಗಳು ಸಿಕ್ಕಿದೆ. ಆಮೇಲೆ ಇದಕ್ಕೆ ನಮಗೆ ಸಂಬಂಧನೇ ಇರಲಿಲ್ಲ, ಹೊಸದಾಗಿ ಕೆ ಪಿ ಎಸ್ ಸಿ ಮಾಡಿರುವಂತ ಮಿಸ್ಟೇಕ್ ಅದು ಅವರೇ ನಮಗೆ ಪತ್ತೆ ಮಾಡಿ ಹೇಳಿದ್ದಾರೆ ಇವತ್ತು. ಸೊ ಅಧಿಕೃತವಾಗಿನೇ ಒಪ್ಕೊಂಡಿದ್ದಾರೆ ಅವರು, ನಮ್ಮಿಂದ ತಪ್ಪುಗಳಾಗಿದೆ ಅಂತ. ಇನ್ನು ರಾಜ್ಯೋತ್ಸವಕ್ಕೆ ಸಣ್ಣ ಪುಟ್ಟ ವ್ಯಾಕರಣ ದೋಷ ಇತ್ತು ಅಂತ ಹೇಳಿದ್ವಿ. ಸೊ ಅವ್ರು ಸಂಪೂರ್ಣವಾಗಿ ರದ್ದೇ ಮಾಡಿದ್ದಾರೆ ಇದನ್ನ, ಪ್ರಶ್ನೆಯನ್ನ ಕೃಪಾಂಕ ಕೊಟ್ಟು ಬಿಟ್ಟಿದ್ದಾರೆ ಅದಕ್ಕೆ. ಇದಕ್ಕೆ ನಮ್ಮ ತಕರಾರು ಏನೂ ಇರಲಿಲ್ಲ, ಇದು ಮೂರನೇ ಪ್ರಶ್ನೆಗೆ ಅದಾಯ್ತು. ಆಮೇಲೆ ನೀಲಕುರುಂಜಿ ಹೂ ಹೂಗಳಾಗಿರ್ಬೋದು, ಮಧುನೇತ್ರಿ ಆಗಿರ್ಬೋದು, ನಮ್ಮ ನಾವು ಇದ್ರ ಬಗ್ಗೆ ತಕರಾರು ಏನೂ ಮಾಡಿರ್ಲಿಲ್ಲ. ಬಹುಶಃ ಯಾರು ತಕರಾರು ಸಲ್ಲಿಸಿದ್ರು ಏನೋ ಗೊತ್ತಿಲ್ಲ ನನಗೆ, ಯಾವ ವಿದ್ಯಾರ್ಥಿ ಸಲ್ಲಿಸಿದ್ದ. Very good. So ಹೊಸ ಒಂದು ಮಿಸ್ಟೇಕ್ಗಳನ್ನ, ಸುಮಾರು ಐದು ಹೊಸ ಮಿಸ್ಟೇಕ್ಗಳನ್ನ ಕೆ ಪಿ ಎಸ್ ಸಿ ತಾನೇ ಪತ್ತೆ ಮಾಡ್ಕೊಂಡಿದೆ. ಕಂಗ್ರಾಚುಲೇಷನ್ಸ್ ಎಲ್ರಿಗೂ ಕೂಡ. ಓಕೆ, ಈಗ ಬನ್ನಿ ಹೇಳ್ತೀನಿ ನಾನು ನಿಮಗೆ. ಸರಿ, ನಾನು ತೋರಿಸ್ತೀನಿ ಈಗ ಪತ್ರಿಕೆ ಒಂದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಯಾರಿಗೆ ಅರ್ಥ ಆಗತ್ತೆ ಹೇಳಿ. ಆದ್ಯಾರೋಹಿಸಲಾಗುವುದು ಮತ್ತು ಆದೇಶ ರಾಜ್ಯಸಭೆ ಎಂಬ ವಿಶೇಷ ವಿಷಯವಾಗಿ. ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಕೊಡ್ಬೇಕನ್ನುವಂತ ಒಂದು ಸಾಮಾನ್ಯ ಪರಿಜ್ಞಾನ ಇರ್ಲಿಲ್ವಾ ಇವರಿಗೆ? ಮತ್ತೆ ಇಲ್ಲೂ ಕೂಡ ಆದ್ಯಾರೋಹಿಸಬಹುದು, ವಿಪರ್ಯ ಉಂಟಾಗುತ್ತಿಲ್ಲ. ಏನ್ರಿ ಹೇಳೋರ್ ಕೇಳೋರ್ ಇಲ್ವಣ ಇವ್ರಿಗೆ? ಆಮೇಲೆ ಇದು ನೋಡಿ, ಇವ್ರಿಗೆ ದೋಷನೇ ಅನ್ಸಿಲ್ಲ. ಸ್ವಾಯಿಕ ಪುನರಂ ಅವರ ಲೋಕಣ ವಿಮರ್ಶಿ, ಛೇ ನಾಚಿಕೆ ಒಂದ್ ಸ್ವಲ್ಪ ಆದ್ರೂ ಇಲ್ವಾ ಇವ್ರಿಗೆ? ಸಂಪೂರ್ಣವಾಗಿ ತಪ್ಪ್ರಿ ಇದು, ತಪ್ಪಾಗತ್ತಾ ಪ್ರಶ್ನೆ? ಇದಕ್ ಇದಕ್ ಕೊಟ್ಟಿದ್ದಾರೆ ನೋಡಿ, ಇದಕ್ ಕೊಟ್ಟಿದ್ದಾರೆ, ಏನ್ ತಕರಾರಿಲ್ಲ. ಆಮೇಲೆ ಈ ಜೀವಾವತಿ ನೋಡಿ, ರಫ್ತು ಆಮದಿಗೆ ಗ್ರೇಸ್ ಮಾರ್ಕ್ ಸಿಕ್ಕೇ ಇಲ್ಲ ಇಲ್ಲಿ. ಆಮೇಲೆ ಇನ್ಕರೆಕ್ಟ್ ಮತ್ತೆ ತಪ್ಪದ ಇದಕ್ಕೂ ಕೂಡ ಗ್ರೇಸ್ ಮಾರ್ಕ್ಸ್ ಇಲ್ಲ. ತುಂಬಾ ಗಂಭೀರ ಇವೆಲ್ಲ. ನೆಕ್ಸ್ಟ್ ನೋಡ್ರಿ, ಮತ್ತೆ ತೋರಿಸ್ತೀನಿ ನಿಮ್ಗೆ ಗಂಭೀರವಾಗಿ ಯಾವ ಸಿಕ್ಕಿಲ್ಲ. ಇಲ್ಲಿ ನೋಡ್ರಿ, ಅಂಗೀಕರಿಸುವುದಿಲ್ಲ ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ, ಅಂಗೀಕರಿಸಿರುವುದಿಲ್ಲ ಇದು ಪಾಸ್ಟ್ ಟೆನ್ಸ್ ಆಗುತ್ತೆ. ಇದು ಪಾಲಿಟಿಗೆ ಸಂಬಂಧಪಟ್ಟಿರೋದ್ರಿಂದ ಅಂಗೀಕರಿಸಿರುವುದಿಲ್ಲ ಅಂದ್ರೆ ಹಿಂದೆ ಆಗಿ ಹೋಗಿರೋದು, ಅಂಗೀಕರಿಸುವುದಿಲ್ಲ ಅಂದ್ರೆ ಮುಂದೆ ಆಗಬಹುದಾದಂಥದ್ದು, ಸಂಪೂರ್ಣವಾಗಿ ರಾಂಗ್ ಆಗುತ್ತೆ ಇದು. ಇದಕ್ಕೂ ಕೂಡ ಗ್ರೇಸ್ ಸಿಗಬೇಕು. ಐದು ಪ್ರಶ್ನೆ ಆಯ್ತು ಅನ್ಕೊಳ್ಳಿ, ಈಗ ಐದು ಅಂಕಗಳು ಐದು ಪ್ರಶ್ನೆಗೆ ಸಿಗಬೇಕು. ಇದು ಕೂಡ ಸಂಪೂರ್ಣವಾಗಿ ರಾಂಗ್ ಇದೆ. ಬ್ರಾಂಡ್ನ ಪ್ರತಿಫಲನ ಅದು ಇದು ಆರನೇದು, ಆರ್ ಸಿಗಬೇಕು. ಆಮೇಲೆ ಇದು ಇದು ಕೂಡ ಸಂಪೂರ್ಣ ವಾಕ್ಯಗಳೇ ಹಾಳಾಗಿ ಹೋಗಿದೆ. ಏಳು. ನೆಕ್ಸ್ಟ್ ಇದು ಏನ್ ಸಣ್ಣ ಮಿಸ್ಟೇಕ್, ನೋ ಪ್ರಾಬ್ಲಮ್. ಇದು ಕೂಡ ಸಣ್ಣ ಮಿಸ್ಟೇಕ್ ಅಂತ ಒಪ್ಕೊಂಡ್ ಬಿಡೋಣ, ನೋ ಪ್ರಾಬ್ಲಮ್. ಏಳಾಗಿದೆ. ಇದು ನೋಡಿ, ಈಕ್ವೇಟರ್ಗೆ ವಿಷವದ್ ವದ್ವೃತ್ತ ಅಂತ ಯೂಸ್ ಮಾಡಿದ್ದಾರೆ. ಈಕ್ವೇಟರ್ ಮದ್ ಭೂಮಧ್ಯ ರೇಖೆ ಹಾಕ್ಬೇಕದು, ಸಂಪೂರ್ಣವಾಗಿ ರಾಂಗ್ ಇದೆ ಇದು. ಎಂಟನೇದು ಈಶಾನ್ಯ, ಈಶಾನ್ಯ ಬರ್ಬೇಕಿದು. ಒಂಬತ್ತನೇದು ಗ್ರೇಸ್ ಮಾರ್ಕ್ ಸಿಕ್ಕಿಲ್ಲ ಅದಕ್ಕೆ, ಇದು ಕೂಡ ರಾಂಗ್ ಇದೆ. ಜೀವ ವಿವಾದಲು ಅಂತ ಹೇಳಿ ರಾಂಗ್ ಆಗಿದೆ, ಅದು ಸಂಪೂರ್ಣವಾಗಿ ರಾಂಗ್ ಆಗಿದೆ. ಓಕೆ, ಸೊ ಒಂಬತ್ತಾಯ್ತು. ನೆಕ್ಸ್ಟ್ ನೋಡಿ, ಸಂಪೂರ್ಣ ಅರ್ಥನೇ ಕೆಟ್ಟಿದೆ ಇದ್ರದ್ದು, ಹತ್ತಾಯ್ತು. ನೆಕ್ಸ್ಟ್ ಪ್ರತಿಭಟನೆ ಕಿಚ್ಚು ಬೇಡ, ಚಿಕ್ಕದಿದೆ ಬಿಡ್ರಿ, ಬಿಟ್ಬಿಡೋಣ. ಗರಿಷ್ಠ ಗುತ್ತಿಗೆದಾರ ಕೊಟ್ಟಿದ್ದಾರೆ, ಇದು ಬೇಡ, ಚಿಕ್ಕದಿದೆ, ನೋ ಪ್ರಾಬ್ಲಮ್. ಆಮೇಲೆ ಇಲ್ಲೂ ಕೂಡ ವಾಕ್ಯ ರಚನಾ ದೋಷಗಳಿದೆ, ಬಟ್ ಇರ್ಲಿ ಪರವಾಗಿಲ್ಲ ಅಂತ ಬಿಟ್ಬಿಡೋಣ ಅದನ್ನ. ಆಮೇಲೆ ಇದು ವಾಕ್ಯಗಳೆಲ್ಲಾನು ಕೂಡ ವ್ಯಾಕರಣ ದೋಷಗಳಾಗ್ಬಿಟ್ಟಿದೆ, ಇದು ಹನ್ನೊಂದಾಯ್ತು ಅನ್ಸುತ್ತೆ ಅಲ್ವಾ. ನೆಕ್ಸ್ಟ್ ಎಲ್ಲಾನು ಕೂಡ ಅನುವಾದ ದೋಷಗಳೇ ಇಲ್ಲೆಲ್ಲ. ಇದು ನೋಡಿ, ಚಂಡಮಾರುತಗಳಾಗಿರ್ಬೋದು, ಹವಾಮಾನ ಬದಲಾವಣೆಯಿಂದ ನಿಯಾ ನಿರಾಶ್ರಿತರು, ಇದು ವಾಕ್ಯನೇ ಅರ್ಥನೇ ಆಗಲ್ಲ ಇದು ಯಾರಿಗೂ ಕೂಡ ಓದಿದ್ರೆ ಒಂದು ಚೂರು ಅರ್ಥ ಆಗಲ್ಲ ಅದು. ವಿತ್ ಪ್ರೂಫ್ ಕೊಟ್ಟಿದ್ವಿ ನಾವು. ಮತ್ತೆ ಇಂಗ್ಲಿಷ್ನವ್ರಿಗೆ ಇಲ್ಲಿ ಮಿಶ್ರ ವಸ್ತುಗಳಂತ ಕೊಡ್ತಾರೆ, ನಮ್ಗೆ ನೋಡಿದ್ರೆ ಬರೀ ಅರಸ ಅರೆ ಸಾರ್ವಜನಿಕ ಅಂತ ಕೊಡ್ತಾರೆ, ಯಾಕೆ ಆ ತರ? ಮತ್ತೆ ಇವು ಕೂಡ ಈ ವಾಕ್ಯಗಳ ಅರ್ಥನೇ ಆಗಲ್ಲ ಕನ್ನಡ ವಿದ್ಯಾರ್ಥಿಗಳಿಗೆ. ಜಿ ಡಿ ಪಿ ಡಿಫ್ಲೇಟರ್ಗೆ ಕನ್ನಡ ಪದ ಇದೆ, ಅಣು ಪ್ರಸರಣಕ ಅಂತ. ನಾವ್ಯಾಕೆ ಇಂಗ್ಲಿಷ್ ಎರಡು ಕೂಡ ನೆನ್ಪಿಟ್ಕೊಳ್ಬೇಕು, ಅದು ಕೂಡ ರಾಂಗ್ ಅಲ್ವಾ? ಆಮೇಲೆ ಇದು ನೋಡಿ, ಇದು ಇರ್ಲಿ ಪರವಾಗಿಲ್ಲ, ಅದನ್ನ ಬಿಟ್ಬಿಡೋಣ. ಇದು ಕೊಟ್ಟಿದ್ದಾರೆ, ಇದು ಮೀನಾ ಬಜಾರ್ಗೆ, ಬಟ್ ನಾವು ಕೊಟ್ಟಿರೋ ದೋಷ ಕೊಟ್ಟಿಲ್ಲ ಅವರು, ಬೇರೆ ಯಾವುದಕ್ಕೂ ಕೊಟ್ಟಿದ್ದಾರೆ ಅವರು. ಆಮೇಲೆ ಮತ್ತೆ ವ್ಯಾಕರಣ ದೋಷಗಳು ಇವೆಲ್ಲವೂ ಕೂಡ ಎಲ್ಲ ವ್ಯಾಕರಣ ದೋಷಗಳು. ಇದು ನೋಡಿ ಸಂಪೂರ್ಣವಾಗಿ ರಾಂಗ್ ಆಗುತ್ತೆ. ಇದು ಬಿ ನೋಡಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಅಂತ ಅಂದ್ರೆ, ಕರ್ನಾಟಕದಲ್ಲಿ ನೀರಾವರಿಗೆ ಒಳಪಟ್ಟ ಪ್ರದೇಶಗಳಲ್ಲಿ, ಅಂದ್ರೆ ಈಗ ಕರ್ನಾಟಕದಲ್ಲಿ ಇಷ್ಟು ಭೂಮಿ ಇದೆ ಅನ್ಕೊಡ್ರಿ, ಇಷ್ಟು ನೀರಾವರಿ ಒಳಪಟ್ಟಿದೆ ಅನ್ಕೊಡ್ರಿ. ಇವ್ರು ಹೇಳೋ ಪ್ರಕಾರ ಓಕೆ, ಕರ್ನಾಟಕದಲ್ಲಿ ನೀರಾವರಿಗೆ ಒಳಪಟ್ಟ ಪ್ರದೇಶಗಳಲ್ಲಿ ಒಟ್ಟು ನಿವ್ವಳ ಬಿತ್ತನೆ ಪ್ರದೇಶ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಆಗಿದೆ. ಅಂದ್ರೆ ಕರ್ನಾಟಕದ ನೂರು ಪ್ರದೇಶ ಇದೆ ಅನ್ಕೊಡ್ರಿ, ನಲವತ್ತು ಪರ್ಸೆಂಟು ನೀರಾವರಿ ಇದೆ ಅನ್ಕೊಡ್ರಿ. ಸೊ ಈ ವಾಕ್ಯದ ಪ್ರಕಾರ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಆಯ್ತು. ಓಕೆ, ಆಮೇಲೆ ಇಲ್ಲಿ ಬನ್ರಿ, ಇಂಗ್ಲಿಷಲ್ಲಿ ಏನ್ ಕೊಡ್ತಾರೆ ಅದನ್ನೇ, irrigated area in Karnataka state constitutes only two point five percent of the net sown area. ಅಂದ್ರೆ total net sown area, total ಬಿತ್ತನೆ ಏನಾಗಿದೆ ಅಲ್ಲ ಅದರಲ್ಲಿ ನೀರಾವರಿ ಪ್ರದೇಶ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ ಅಂತ ಹೇಳ್ತಾರೆ. ಏನ್ರಿ ಇದನ್ನೆಲ್ಲ ಒಪ್ಕೊಳ್ಳೋಕಾಗತ್ತ ನಾವು ಸರಿ ಅಂತ? ಕನ್ನಡ ಕನ್ನಡ ಬಗ್ಗೆ ಇವ್ರಿಗೊಂಚೂರು ಕನ್ನಡ ವಿದ್ಯಾರ್ಥಿಗಳ ಬಗ್ಗೆ ಕಣಿಕರ ಏನಾದ್ರೂ ಇರ್ಬೇಕಲ್ವಾ ಇಲ್ಲಿ? ಆ ಇವೆಲ್ಲ ನೋಡ್ರಿ, ಇವೆಲ್ಲ ನಾವು ಪ್ರೂಫ್ ಸಹಿತ ಕೊಟ್ಟಿದೀವಿ ಇದ್ರ ಪಿ ಡಿ ಎಫ್ ಅನ್ನ ಆಗಲೇ ಶೇರ್ ಮಾಡಿದ್ದೆ ನಾನು ಇದ್ರ ಬಗ್ಗೆ. ಇವೆಲ್ಲ ನೋಡಿ, ಆರನೇ ಅನುಸೂಚಿ ಆಗಿರ್ಬೋದು, ಆ ರಾಜ್ಯದ ಪದಾನೇ ಕೊಟ್ಟಿಲ್ಲ ಇಲ್ಲಿ. ಇದ್ರ ಬಗ್ಗೆ ಈಗಾಗಲೇ ಒಂದು ಗಂಟೆ ವಿಡಿಯೋ ಮಾಡಿದೀನಿ ನಾನು, ಮತ್ತೆ ಅದನ್ನೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೂತ್ಕೊಳ್ಳೋದಾ ಇಲ್ಲಿ. ಇವುಗಳಿಗೆಲ್ಲ ಸಿಗಬೇಕಾಗಿತ್ತು ಗ್ರೋಸ್, ಅಟ್ಲೀಸ್ಟ್ ಗ್ರೇಸ್ ಆದ್ರೂ ಕೊಡ್ತಾರ ಅಂತ ನೋಡ್ತಾ ಇದೀವಿ ನಾವು. ಇಲ್ಲಿ ಡ್ಯಾನ್ಸ್ ನರ್ತಿಸಲು ಆರಂಭಿಸುತ್ತದೆ ಅಂತ ಇದೆ, ನರ್ತಿಸಲು ಅಲ್ಲ ಸುಳಿಯಾಟ ಆಗ್ಬೇಕಾಗಿತ್ತದು. ಪರವಾಗಿಲ್ಲ, ಛೇ, ಕನ್ನಡ ವಿದ್ಯಾರ್ಥಿಗಳು ಕೂತ್ರೆ ಹೀಗೆ ಶಕ್ತಿನೇ ಬೇರೆ ಬಲಾನೇ ಬೇರೆ. ಓಕೆ, ಇದು ಒಂದನೇ ಪತ್ರಿಕೆ ಆಯ್ತು. ಒಂದು ಕನಿಷ್ಠ ಹನ್ನೆರಡಕ್ಕಾದ್ರೂ ಹದಿನೈದಕ್ಕ ಹದಿಮೂರು ಹದಿನಾಲ್ಕಕ್ಕಾದ್ರೂ ಇಲ್ಲಿ ಸಿಗಬೇಕಾಗಿತ್ತು. ಆಮೇಲೆ ಪತ್ರಿಕೆ ಎರಡಕ್ಕೆ ಬನ್ನಿ, ಸೊ ರಾಜ್ಯೋತ್ಸವಕ್ಕೆ ಸಿಕ್ಕಿದೆ. ಓಕೆ, ಅದು ಕೂಡ ನಾವು ಕೊಟ್ಟಿರೋ ತಕರಾರಿನಿಂದ ಅಲ್ಲ, ಬೇರೆ ಯಾವುದೋ ಇದೆ ಅದು ಕಾರಣ.
ಆಮೇಲೆ ಓವಿ ಟ್ರ್ಯಾಪ್ ನಲ್ಲಿ ಸಣ್ಣ ಮಿಸ್ಟೇಕ್ ಇದೆ, ನೋ ಪ್ರಾಬ್ಲಮ್. ಇದು ಏಕವಚನ ಬಹುವಚನ ಸಣ್ಣ ಪ್ರಾಬ್ಲಮ್, ನೋ ಪ್ರಾಬ್ಲಮ್. ಆಮೇಲೆ ಇವೆಲ್ಲ ನೋಡಿ, ಓನ್ಲಿ ಅನ್ನುವಂಥ ಪದಾನೇ ಇಲ್ಲ ಇಲ್ಲಿ, ಓನ್ಲಿ ಅನ್ನುವಂಥ ಪದಾನೇ ಇಲ್ಲ. ಪ್ರಶ್ನೆ ಸಂಖ್ಯೆ ಆರು, ಇದಕ್ಕೆ ಗ್ರೇಸ್ ಮಾರ್ಕ್ ಸಿಕ್ಕೇ ಇಲ್ಲ, ಕಂಪ್ಲೀಟ್ ರಾಂಗ್ ಆಯ್ತದು. ಅಂದ್ರೆ ಪ್ರತಿಯೊಂದು ಪ್ರಶ್ನೆಗೂ ಎಪ್ಪತ್ತೊಂಬತ್ತು ಪ್ರಶ್ನೆಗಳನ್ನು ಕೂಡ ಕನ್ನಡದಲ್ಲಿ ನೋಡ್ಕೊಂಡು ಹೋಗ್ಬೇಕಾ ನಾವು? ಏನ್ರಿ ಯಾವ ನ್ಯಾಯ ಇದು? ಕನ್ನಡ ವಿದ್ಯಾರ್ಥಿಗಳೇ ದಯವಿಟ್ಟು ಎದ್ದೇಳ್ರಿ, ದಯವಿಟ್ಟು ಎದ್ದೇಳ್ರಿ, ವಾಟ್ಸಪ್ ಸ್ಟೇಟಸ್ಗಳನ್ನ ಇಡ್ರಿ, ಕೇಳ್ರಿ, ರಿಕ್ವೆಸ್ಟ್ ಮಾಡ್ಕೊಡ್ರಿ. ಇವುಗಳಿಗೆ ಕೂಡ ಗ್ರೇಸ್ ಮಾರ್ಕ್ ಸಿಕ್ಕಿಲ್ಲ. Bio remediation, bio monitoring, bio augmentation ಯಾಕೆ ಸಿಕ್ಕಿಲ್ಲ? ಗ್ರೇಸ್ ಕೊಡ್ಬೇಕಲ್ಲ ಇವುಗಳಿಗೆ. ಹಾ, ಇವುಗಳಿಗೆಲ್ಲ ಅರ್ಥನೇ ಇಲ್ಲ ಇಲ್ಲಿ, ಎಲ್ಲ ಅರ್ಥ ಕೆಟ್ಟು ಹೋಗಿದೆ ಅದು. ನೋಡಿ, ಕಣ್ ನಿಮ್ ಕಣ್ಮುಂದೆನೆ ನೋಡಿ ಯಾವ ತರ ಆಗ್ತಾ ಇದೆ ಇದೆಲ್ಲ. ಇಲ್ಲೆಲ್ಲ ವ್ಯಾಕರಣ ದೋಷಗಳಿದೆಲ್ಲ ಇಲ್ಲಿ. ಸಾದಿಲ್ವಾರು ನಿಧಿ ಪರವಾಗಿಲ್ಲ, ನಮ್ದೇ ತಪ್ಪಂತ ಅನ್ಕೋಣ, ಗೊತ್ತಿಲ್ಲ ಅಂತ ಅನ್ಕೊಳ್ಳೋಣ. ಪ್ರಕರಣ ಏನು? ಪ್ರಕರಣ ಪಸ ಪ್ರಸರಣ, ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಕನ್ನಡ ಪದಗಳನ್ನೇ ಬಳಸಲ್ಲ ಇಲ್ಲೆಲ್ಲ. ಮತ್ತೆ ಸಂರಕ್ಷಣಾ ಕಾರಣ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಇಲ್ಲಿ ನೋಡಿ ಹದಿನೇಳನೇದು ಐವತ್ತೆಂಟನೇ ಪ್ರಶ್ನೆ, ಇದು ಗ್ರೇಸ್ ಕೊಟ್ಟಿದಾರಾ? ಪತ್ರಿಕೆ ಎರಡು ಚೆಕ್ ಮಾಡೋಣ ಇರಿ. ಐವತ್ತೆಂಟನೇದಕ್ಕೆ ಪತ್ರಿಕೆ ಎರಡು ಐವತ್ತೆಂಟನೇದ ಗ್ರೇಸೇ ಸಿಕ್ಕಿಲ್ಲ. ಆಯ್ತು, ಮುಗೀತು. ಕನ್ನಡ ವಿದ್ಯಾರ್ಥಿಗಳು ನೀವು ಕನ್ನಡ ಓದ್ಬಿಡಿ ದಯವಿಟ್ಟು. ಇನ್ನು ಮುಂದೆ ನಿಮ್ಮನ್ನು ಯಾರೂ ಕಾಪಾಡಲ್ಲ, ನಿಮ್ಮನ್ನು ನೀವೇ ಕಾಪಾಡ್ಕೊಳ್ಬೇಕು. ಒಂದು ಇಂಗ್ಲಿಷ್ ಕಲೀರಿ, ಇಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ವಾಪಸ್ ಹೋಗ್ಬಿಟ್ಬಿಡಿ. ಓಕೆ, ಇಲ್ಲಿ ನೋಡಿ ವಾಯುಗುಣ ಸೂಚಕ, ಇದು ಕೀಟನಾಶಕ, ಸಂಪೂರ್ಣವಾಗಿ ಅರ್ಥ ಹಾಳಾಗುತ್ತದು ಕನ್ನಡದಲ್ಲಿ ಕೊಟ್ಟಾಗ. ಓಕೆ, ಇನ್ನು ಇದು ಎಮ್ಮೆ, ಅದು ಅದು ಸಣ್ಣ ಮಿಸ್ಟೇಕ್ ಬಿಡಿ. ಇದು ಮಣ್ಣು ಹುಳ ಅನ್ನೋದನ್ನು ಕೂಡ ಹೇಳಿದ್ವಿ. ಇದರಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಯಾವ್ದಾದ್ರು ಒಂದು ಕರೆಕ್ಟ್ ಅಂತ ಹೇಳಿ. ಇದು ಕೂಡ ಅರ್ಥನೇ ಆಗಲ್ಲ. ಕುದುರೆ ಮುಖ ಕಬ್ಬಿಣ ಆಗಿರ್ಬೋದು. ಶಿಕ್ಷಾ ಕೋ ಪೈಲಟ್ ಕೂಡ ಸಂಪೂರ್ಣವಾಗಿ ಅರ್ಥ ರಾಂಗ್ ಇದೆ ಅದು. ಛೇ, ನಾಕೌಟ್ ಬಗ್ಗೆ ಎಲ್ಲವೂ ಕೂಡ ಅರ್ಥ ದೋಷಗಳಿಂದ ತುಂಬಿ ಹೋಗಿದೆ. ಇದು ನೋಡಿ, ಇದೇನಿದೆಲ್ಲ ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು ಅಥವಾ ತೊಂಬತ್ತದರಲ್ಲಿ ಆ ಒಂದು ಪೇಪರ್ನಲ್ಲಿ ತೊಂಬತ್ತಿಲ್ಲಿ ಇಲ್ವೇ ಇಲ್ಲ. ಸೊ ಇದು ಹೇಳ್ತೀನಿ ನಿಮಗೆ ಸಂಪೂರ್ಣವಾಗಿ ಅರ್ಥ ನೋಡಿ. ವನ್ಯ ಕರ್ನಾಟಕ ವನ್ಯಜೀವಿ ಕ್ರಿಯಾ ಯೋಜನೆಯೊಂದಿಗೆ ಈ ಸಮಿತಿಯನ್ನು ರೂಪಿಸಲಾಗಿತ್ತು. ಸಂಪೂರ್ಣವಾಗಿ ರಾಂಗ್ ಟ್ರಾನ್ಸ್ಲೇಷನ್ ಇದು. ಇದಕ್ಕೆ ಗ್ರೇಸ್ ಮಾರ್ಕ್ ಸಿಗಲೇಬೇಕು. ನಾವೇ ನ್ಯಾಯಾಲಯದಲ್ಲಿ ವಾದ ಮಾಡಿದ್ರು ಕೂಡ ಸಿಗುತ್ತೆ ಇದಕ್ಕೆ, ಗೊತ್ತಿರಲಿ ನಿಮಗೆ. ಓಕೆ, ಇವೆಲ್ಲವೂ ಕೂಡ ಸುಮಾರು ದೋಷಗಳಿಗೆ ಯಾವುದೇ ರೀತಿಯ ನ್ಯಾಯವನ್ನ ಕೊಡುವಂತ ಕೆಲಸ ಮಾಡಿಲ್ಲ ಕೆ ಪಿ ಎಸ್ ಸಿ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಕೊಡುವಂತ ಕೆಲಸ ಮಾಡಿದೆ. ಕರ್ನಾಟಕದ ವಿದ್ಯಾರ್ಥಿಗಳೇ ದಯವಿಟ್ಟು ಜಾಗೃತರಾಗಿ. ಇದರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ, ಮಲ್ಕೊಂಡಿಲ್ಲ ಇಲ್ಲಿ ಕನ್ನಡಿಗರು ಜಾಗೃತರಾಗಿದ್ದಾರೆ, ನ್ಯಾಯಾಲಯದಲ್ಲಿ ಹೋರಾಡ್ತಾ ಇದ್ದಾರೆ. ನಿಮ್ಮಿಂದ ಈಗ ಆರ್ಥಿಕವಾಗಿ ನಮಗೆ ಸಹಾಯ ಬೇಕಾಗಿದೆ. ಓಕೆ, ಸೊ ಎಷ್ಟಾಗುತ್ತೋ ಅಷ್ಟು, ನಾವು ಇಷ್ಟೇ ಅಂತ ಅಲ್ಲ, ನೀವು ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ರೆ, ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಮೊತ್ತ ಸಾವಿರಗಳಲ್ಲಿ ಇರಲಿ, ನೀವು ವಿದ್ಯಾರ್ಥಿಗಳಾಗಿದ್ರೆ ನೂರರಲ್ಲಿ ಇರಲಿ, ನಿಮ್ಮಿಂದ ಸಹಾಯ ಬೇಕೇ ಬೇಕು. ಇದು ಕೊನೆಯ ಅವಕಾಶ. ಇನ್ ಮುಂದೆ ನಿಜ ಹೇಳ್ತೀನಿ ನಾನು, ಇನ್ ಮುಂದೆ ಇದೇ ತರಹದ ಮಿಸ್ಟೇಕ್ಗಳು ಕಂಡು ಬಂದ್ರೆ ನಾವಂತೂ ಧ್ವನಿ ಎತ್ತಲ್ಲ. ಯಾಕಂದ್ರೆ ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಮ್ಗೆ ಮುಂದೆ ನ್ಯಾಯ ಸಿಗಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಓಕೆ, ಇಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಅದು ಸರ್ಕಾರ ಗೌರವ ಕೊಡ್ತಾ ಇಲ್ಲ ಕೆ ಪಿ ಎಸ್ ಸಿನವರು. ವಿದ್ಯಾರ್ಥಿಗಳು ಇಷ್ಟೆಲ್ಲ ಕೂಗಾಡಿದ್ರು ಕೂಡ, ಪ್ರತಿಭಟನೆ ವಿತ್ ಪ್ರೂಫ್ ತೋರಿಸಿದ್ರು ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂದಾಗ ಏನ್ ಮಾಡೋದೇನಿದೆ? ಸೊ ಒಂದೇ ಒಂದು ಕೊನೆ ಅವಕಾಶ ಉಳಿದಿದೆ ಇವತ್ತು ನಮಗೆ, ನ್ಯಾಯಾಲಯ. ನ್ಯಾಯಾಲಯದಲ್ಲಿ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಯಾಕಂದ್ರೆ ಈಗ ನಮ್ಮ ನ್ಯಾಯವಾದಿಗಳು ಸಣ್ಣ ವ್ಯಕ್ತಿಗಳಲ್ಲ, ಕರ್ನಾಟಕದಲ್ಲಿನೇ ಅತ್ಯಂತ ಬೆಂಗಳೂರಿನ ಟಾಪ್ ಐದು ವಕೀಲರಲ್ಲಿ ಅವರು ಕೂಡ ಇದ್ದಾರೆ. ಖಂಡಿತವಾಗ್ಲೂ ನ್ಯಾಯ ಸಿಗುವಂತಹ ಅವಕಾಶ ಇದೆ. ಮತ್ತು ಈಗ K P S C key answer ಅನ್ನು ಬಿಟ್ಟು ತುಂಬಾ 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 ಅನುಕೂಲ ಮಾಡಿಕೊಟ್ಟಿದೆ ನಮಗೆ. ಇದನ್ನೇ ತಗೊಂಡು ಹೋಗ್ತೀವಿ ನಾವು ನ್ಯಾಯಾಲಯಕ್ಕೆ. ಇದನ್ನೇ ತಗೊಂಡು ಹೋಗಿ ತೋರಿಸಿದಾಗ ನ್ಯಾಯಾಧೀಶರು ಖಂಡಿತವಾಗ್ಲೂ ಕೂಡ ಆ, ಈ ಒಂದು ಮನವಿಗೆ ಸ್ಪಂದಿಸ್ತಾರೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಓಕೆ, ಸೊ ಇದು ಒಂದ್ ಮಾತು ಹೇಳ್ತೀನಿ, ಕೆಲವೊಬ್ರು ಅಂತಿರ್ತಾರೆ, ಏ ಕೆ ಪಿ ಎಸ್ ಸಿ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ ನೇಮಕ ಮಾಡುತ್ತೆ, ಅವ್ರು ಮಾಡ್ತಾರಲ್ಲ, ನೀವ್ ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂಡಿರ್ತೀರಿ? ಇಲ್ಲಿವರೆಗೂ ನೀವೇ ಕೆ ಪಿ ಎಸ್ ಸಿಯನ್ನ ಬೈತಾ ಇದ್ರಿ, ಇವತ್ತು ನಿಮ್ಮ ಅಂಕಗಳು ಚೆನ್ನಾಗಿ ಬಂದಿವೆ ಅನ್ನೋ ಕಾರಣಕ್ಕೆ ಇನ್ನೊಬ್ಬ ವಿದ್ಯಾರ್ಥಿಗಲ್ಲಿ ಆ ಕಡೆ ಅನ್ಯಾಯ ಆಗಿದೆ, ನಿಮ್ಮ ಮಾರ್ಕ್ಸ್ ಚೆನ್ನಾಗಿ ಬಂದಿದೆ ಅನ್ಕೊಂಡು ಕನ್ನಡ ವಿದ್ಯಾರ್ಥಿಗಳನ್ನ ಈ ಈ ಈ ಪರಿ ಆ ಅವ್ರನ್ನ ಅನ್ಯಾಯಕ್ಕೆ ದೂಡ್ತಾ ಇದ್ದೀರಲ್ಲ, ನಿಜಕ್ಕೂ ಕೂಡ ಒಂದು ಸ್ವಲ್ಪ ನಿಮಗೆ ಮಾನವೀಯತೆ ಅನ್ನೋದು ಇದೆಯಾ? ಯಾರಿದನ್ನ ಬೆಂಬಲ ಬೆಂಬಲಿಸ್ತಾ ಇದ್ದೀರಿ? ಒಂದು ಚೂರಾದ್ರೂ ಕನ್ನಡ ಭಾಷೆಯ ಬಗ್ಗೆ ಕನಿಕರ ಇದೆ ನಿಮಗೆ? ಪ್ರೂಫ್ ನೋಡ್ರಿ, ಅದು ಕೆ ಸಣ್ಣ ಪರೀಕ್ಷೆ ಅಲ್ಲ, ಕೆ ಎ ಎಸ್ ಪರೀಕ್ಷೆ. ಎಪ್ಪತ್ತೊಂಬತ್ತು ಗ್ರಾಮರ್ ಮಿಸ್ಟೇಕ್, ಅದರಲ್ಲಿ ಮೂವತ್ತೈದರಿಂದ ನಲವತ್ತು ಅತ್ಯಂತ ಗಂಭೀರ ದೋಷಗಳು. ಆದ್ರೆ ನಮಗೆ ನ್ಯಾಯದಲ್ಲಿ ನಂಬಿಕೆ ಇದೆ. ಇದು ಕೊನೆಯ ಅವಕಾಶ, ಹೋರಾಡೋಣ ಹೋರಾಡೋಣ, ಕನ್ನಡವನ್ನ ಉಳಿಸ್ಕೊಳ್ಳೋಣ. ಯಾಕಂದ್ರೆ ನಾವು ಸೋಲೋಣ ಪರವಾಗಿಲ್ಲ, ಬಟ್ ನಮ್ಮ ಕನ್ನಡ ಭಾಷೆ ಉಳಿಬೇಕು. ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಕನ್ನಡ ಪರವಾಗಿದೆ. ಇತ್ತೀಚೆಗೆ ವಿಧಾನಸೌಧದಲ್ಲಿ ಕನ್ನಡಾಂಬೆಯ ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಇದು ಸರಿಯಾಗಿ ತಲುಪಬೇಕು. ಅವ್ರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಕೆಲವೊಂದು ಅಧಿಕಾರಿಗಳು. ದಯವಿಟ್ಟು ಈ ವಿಡಿಯೋನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾವಿದ್ರ ವಿರುದ್ಧ ಇದ್ರ ವಿರುದ್ಧ ಸಂಘಟಿತವಾಗಿ ಹೋರಾಡೋಣ, ಕಾನೂನಾತ್ಮಕವಾಗಿ ಹೋರಾಡೋಣ. ಯಾಕಂತ ಅಂದ್ರೆ ಸಂವಿಧಾನದ ವಿಧಿ ಇಪ್ಪತ್ತೊಂಬತ್ತು ಅಡಿಯಲ್ಲಿ ನಮಗೆ ನಮ್ಮ ಸಂಸ್ಕೃತಿ ಭಾಷೆನ ರಕ್ಷಿಸಿಕೊಳ್ಳುವಂತ ಹಕ್ಕಿದೆ. ನಮ್ಮನ್ನ ಯಾರೂ ಕೂಡ ಇದರಿಂದ ತಡೆಯೋಕ್ ಆಗಲ್ಲ. ನಾವು ಗೆಲ್ತೀವಿ, ಕನ್ನಡ ಗೆದ್ದೇ ಗೆಲ್ಲುತ್ತೆ, ಕನ್ನಡ ಗೆಲ್ಲಬೇಕು. ಒಳ್ಳೇದಾಗ್ಲಿ, ಆಲ್ the best. ನಮಸ್ಕಾರ.